ರೀತಿಯ ಅನ್ನದಾತರಿಗೆ ಅಣ್ಣ ತಂದರಿಗೆ ಹಾಗೇನೆ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಇಲ್ಲಿಂದ ಹೃತ್ಪೂರ್ವಕ ಧನ್ಯವಾದಗಳು ವಯಸ್ಸಾಗಿಲ್ಲ ವಯಸ್ಸಾಯ್ತು ಆಯ್ತು ಅಷ್ಟೇನೆ ಯಾಕಂದ್ರೆ ಎಷ್ಟು ಜನ ಎಲ್ಲಿಂದ ಬಂದು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನ್ನ ಆಶೀರ್ವದಿಸಿದ್ರು ಅವ್ರಿಗೆಲ್ಲರಿಗೂ ಇವತ್ತು ಇಲ್ಲಿಂದನೇ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆಯೇ ನಾನೆಲ್ಲ ನನ್ನ ಚಿತ್ರರಂಗದ ನಾನು ಅವ್ರನ್ನ ಅಣ್ಣ ತಮ್ಮ ಅಂತಂದರೆ ಅದಕ್ಕಿಂತ ಹೆಚ್ಚಾಗಿ ತುಂಬ ಹೆಮ್ಮೆಯಾಗಿ ನೋಡ್ರೆಲ್ಲ ಹೆಂಗೆ ನಡ್ಕೊಂಡು ಬರ್ತಾಯಿದ್ರು ಈಗ ಏಳೇ ಟೈಮ್ ಕರೆಕ್ಟಾಗಿ ಬರ್ತಾರೆ ಮಕ್ಕಳು ಪಾಪ ಅವ್ರ ಮಗ ಎಲ್ಲೊಬ್ಬರು ಕೂತಿದ್ದಾರೆ ಆಲ್ರೆಡಿ ನಮ್ಮ ಚಿತ್ರರಂಗದ ಎಲ್ಲ ಪಿಲ್ಲರ್ಗಳಂತಲೇ ಹೇಳಕ್ ಇಷ್ಟಪಡ್ತೀನಿ ಯಾಕಂದರೆ ಎಲ್ಲ ನಾಯಕ ನಟರು ಇದ್ರೇ ಒಂದು ಸಿನಿಮಾ ಆಗೋದಕ್ಕಾಗೋದು ಹಾಗೇನೆ ಎಲ್ಲ ಟೆಕ್ನಿಷಿಯನ್ ಕೂಡ ಆದರೆ ಎಲ್ಲ ನನ್ನ ಪ್ರೀತಿಯ ನನ್ನ ಹೀರೋಗಳು ನನ್ನ ಸೂಪರ್ ಸ್ಟಾರ್ಗಳು ನನಗೆ ಸ್ಟಾರ್ಗಳವರು ಎಲ್ಲ ನನ್ನ ಸ್ಟಾರ್ಗಳಿಗೆ ಋತ್ಪೂರ್ವಕ ಧನ್ಯವಾದಗಳು ಯಾಕಂದರೆ ಇವತ್ತು ಬಂದು ಇಲ್ಲಿ ನನ್ನ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆಲ್ಲರ್ಗು ಕೂಡ ಹಾಗೆ ನಾನೊಂದು ಸಣ್ಣ ಕಥೆಯಲ್ಲೇ ಹೇಳ್ಬಿಡ್ತೀನಿ ಯಾಕಂದರೆ ಹೇಳ್ತಾ ಹೋದರೆ ತುಂಬ ದೊಡ್ಡದು ಶ್ರೀರಂಗಪಟ್ಟಣದ ನಿಮಗೂ ಚೆನ್ನಾಗೆಲ್ಲ ಗೊತ್ತು ಯಾವುದೋ ಟಾಂಗಾಗೆ ಕಟ್ಟಿರೋ ಒಂದು ಕುದುರೆ ಟಕ್ಕು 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 ಹೋಗ್ತಾಯಿತ್ತು ಆ ಕುದುರೆನ ಯಾರೋ ಒಬ್ಬರು ನೋಡಿದ್ರು ಏ ಕುದುರೆ ಸ್ವಲ್ಪ ಪರವಾಗಿಲ್ಲಲ್ಲ ಎಲ್ಲದಕ್ಕಿಂತ ಸ್ವಲ್ಪ ಹೈಟ್ ಐತಲ್ಲ ಇದ್ಯಾಕೆ ಇಲ್ಲಿ ನೋಡ್ತಾಯಿದೆ ಅಂಥೇಳಿ ಅವ್ರಿಗೆ ಆ್ಯಕ್ಚುಲಿ ಗಂಧಾನು ಗಾಳಿನೂ ಗೊತ್ತಿಲ್ಲ ಅವ್ರಿಗೆ ಅವ್ರಿಗೆ ಗಂಧ ಗಾಳಿ ಗೊತ್ತಿಲ್ಲ ಏ ಪರವಾಗಿಲ್ಲ ತೊಗೊಳ ಅಂದ್ಬಿಟ್ಟು ಕರ್ಕೊಂಬಂದು ಕೋರ್ಸಲ್ಲಿ ನಿಲ್ಲಿಸ್ಬಿಟ್ರು ಆ ಕುದುರೆನ ಬೇರೆ ಕುದುರೆಗಳೆಲ್ಲ ಇತ್ತು ಅವಾಗೆಲ್ಲ ತುಂಬ ದೊಡ್ಡ ದೊಡ್ಡ ಕುದುರೆಗಳು ಇತ್ತು ಆ ರೇಸಲ್ಲಿ ಗೇಟಿಗೆ ಸೇರಿಸ್ತಾರೆ ಗೊತ್ತಾಗ ರೇಸ್ ಓಪನ್ ಆಗೋಕ್ಕೆ ಮುಂಚೆ ಆ ಥರ ಎತ್ಕೊಂಡೋಗಿ ಅಲ್ಲಿಗೆ ಆ ಗೇಟ್ಗೆ ಹಾಕಿದ್ರು ಆದರೆ ಆ ಕುದುರೆ ಮಾಲೀಕರು ಬಂದು ರಾಮಮೂರ್ತಿಯವರು ಇವತ್ತು ಅದೊಂದೇ ಅಧಿಕಾರ ಯಾಕಂದ್ರೆ ಆ ಕುದುರೆಗೆ ಹೇಳೋಕ್ಕಾಗಲಿ ಬೈಯೋಕ್ಕಾಗಲಿ ಏಯ್ ಈ ಕುದುರೆ ನಾನು ತಂದು ನಿಲ್ಸಿದೆ ಅರೇಸ್ಕೋಸ್ಕೆ ಅಂತ ಹೇಳೋ ಅರ್ಹತೆ ಯೋಗ್ಯತೆ ಇರೋದು ಎಮ್ ಜಿ ರಾಮಮೂರ್ತಿಯವ್ರಿಗೆ ಮಾತ್ರ ಇನ್ಯಾರಿಗೂ ಇಲ್ಲ ಆ ಕುದುರೆನ ಕೂರಿಸ್ಬಿಟ್ಟು ಅದ್ರ ಮೇಲೆ ನಮ್ಮ ಇವತ್ತು ನೆನೆಸ್ಕೋಬೇಕವ್ರನ್ನ ಪಿ ಎನ್ ಸತ್ಯ ನನ್ನ ನಿರ್ದೇಶಕರು ಇವತ್ತು ಅವರಿಲ್ಲ ಆದರೂ ಕೂಡ ನಾನು ತುಂಬ ನೆನೆಸ್ಕೊಳ್ತೀನಿ ಅವ್ರನ್ನ ನಾನು ಬೆನ್ಮೇಲೆ ಕೂರಿಸಿದ್ರು ಓಡಿಸಿ ಈ ಕುದುರೆನ ಅಂತೇಳಿ ಅವತ್ತು ರೇಸ್ ರೇಸ್ಕೋಸ್ಗೆ ನಮ್ಮ ರಾಮಮೂರ್ತಿಯವ್ರು ಬಿಟ್ಟಂಥ ಕುದುರೆ ಅದು ಕುಂಡ್ತಾ ಓಡ್ತಾಯಿತ್ತೋ ಓಡ್ತಾ ಇತ್ತೋ ಏನೋ ಆಯ್ತಿತ್ತು ಅಲ್ಲಿಂದ ಇಲ್ಲಿವರೆಗೂ ಓಡ್ಕೊಂಬಂತು ಇನ್ನೂ ಓಡೋದಕ್ಕೆ ಪ್ರಯತ್ನ ಪಡ್ತದೆ ಖಂಡಿತ ಯಾಕಂದರೆ ಕೆಲಸ ಅಂತ ಬಂದಾಗ ಖಂಡಿತ ಆ ಕುದುರೆ ಎಲ್ಲಿಗೆ ಓಡಬೇಕು ಅದ್ರಲ್ಲಿ ಇದೇನಿದೆ ಅಂತಂದ್ಬಿಟ್ಟು ಆ ಕುದುರೆ ಗೊತ್ತಿರಲ್ಲ ಆದರೆ ಅದ್ರ ಮೇಲೆ ಯಾರ್ಯಾರು ಒಂದೊಂದು ಒಂದೊಂದ್ಸಲೂ ನಾನು ಹೇಳ್ತಾ ಇರೋದು ನಮ್ಮ ನಿರ್ದೇಶಕರು ನಮ್ಮ ಪಿ ಎನ್ ಸತ್ಯ ಎಂದ ಹಿಡ್ದು ಇವತ್ತು ಆ್ಯಕ್ಚುಲಿ ನಮ್ಮ ತರುಣ ಹಾಗೆಯೇ ನಮ್ಮ ಮಿಲ್ನಾ ಪ್ರಕಾಶ್ ಯಾಕಂದರೆ ಅದು ಜನ ಅವ್ರು ನನ್ನ ಬೆನ್ಮೇಲೆ ಕೂತೆ ಓಡಿಸೋದು ಖಂಡಿತ ನಂದಲ್ಲ ಸಿನಿಮಾ ನಾನು ಮಾಡೋದಲ್ಲ ಅವ್ರಿಗೆ ಆ ಕುದುರೆಗೆ ಯಾವಾಗ ಡೀಲ್ ಕೊಡಬೇಕು ಕುದುರೆಗೆ ಯಾವಾಗ ನಾಲ್ಕು ಏಟ್ ಹಾಕಬೇಕು ಎಲ್ಲಿ ಸ್ಪೀಡ್ ಹತ್ತಬೇಕು ಎಲ್ಲಿ ಸ್ಲೋ ಡೌನ್ ಮಾಡಬೇಕು ಆ ಕುದುರೆ ಎತ್ತಕ್ಕೆ ಎಷ್ಟೊತ್ತು ಜಾಗ ಕೊಡಬೇಕು ಅಂತ ಆ ಜಾಕಿಗೆ ಮಾತ್ರ ಗೊತ್ತಿರುತ್ತೆ ಕುದುರೆ ಗೊತ್ತಿರಲ್ಲ ಕುದುರೆಗೆ ಮಾತ್ರ ಓಡೋದಷ್ಟೇ ಗೊತ್ತದಕ್ಕೆ ಸೊ ಅಲ್ಲಿಂದ ಹಿಡ್ದು ಇಲ್ಲಿವರೆಗೂ ಓಡ್ಕೊಂಬಂದಿರೋದು ಬಂದಿರೋದು ನಾನು ಯಾವುದೇ ಒಂದು ಅದು ಚಿತ್ರರಂಗ ಆಗ್ಬೋದು ರಾಜಕೀಯ ಆಗ್ಬೋದು ಇಲ್ಲ ಬಿಸ್ನೆಸ್ ಆಗ್ಬೋದು ಶ್ರಮ ಅನ್ನೋದು ಒಂದಿದ್ರೆ ಅವ್ರಿಗೆ ಇಪ್ಪತ್ತೈದು ವರ್ಷನೋ ಸಕ್ಸಸ್ಸು ಇದು ಖಂಡಿತ ಶ್ರಮ ಇಲ್ಲದೇನೆ ಯಾವುದೇ ಕಾರಣಕ್ಕೂ ನಾನು ಓಡೋಗ್ತೀನಿ ಅಂತಂದ್ರೆ ಆಗಲ್ಲ ಅದು ನೀವು ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ ಇರಬೇಕು ಯಾಕಂದ್ರೆ ನನಗೆ ಅಂದರೆ ನಾನು ಕಲ್ತ್ಕೊಂಡ್ ಯಾಕಂದರೆ ಯಾಕಂದ್ರೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲಾ ದೊಡ್ಡ ಸೀನಿಯರ್ಸ್ ನಮ್ಮ ಜೊತೆಗೆ ಯಾರು ಇವತ್ತು ಇಲ್ಲ ದೊಡ್ಡ ದೊಡ್ಡವರು ಆದರೆ ನಮ್ಗಿಂತ ಈಗ ಸೀನಿಯರ್ಸ್ ತುಂಬಾ ಜನ ಇದ್ದಾರೆ ರವಿ ಸರ್ ಆಗ್ಬೋದು ಆಗ್ಬೋದು ನಮ್ಮ ವಿನೋದರಾಜ್ ಅವ್ರು ಆಗ್ಬೋದು ಯಾಕಂದರೆ ವಿನೋದರಾಜವ್ರನ್ನ ನಾನು ತುಂಬ ಇಷ್ಟಪಡ್ತೀನಿ ಯಾಕಂದರೆ ಅವರು ಮಹಾಭಾರತದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ರು ಅವ್ರ ನಾಯಕರು ಆ್ಯಕ್ಚುಲಿ ನಾನು ಫಸ್ಟ್ ಹೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಯಾಕಂದ್ರೆ ಅವರು ಮಹಾಭಾರತದಲ್ಲಿ ಅವ್ರ ನಾಯಕ ನಟರು ನಾನು ಅವಾಗ ಕಾಲೇಜಲ್ಲಿ ಒಂದು ಸಣ್ಣ ಅಂದರೆ ಒಂದು ಪಾತ್ರ ಅದು ನಾನು ಸಣ್ಣ ದೊಡ್ಡದು ಅಂತ ಹೇಳಲ್ಲ ನನ್ನ ಪಾತ್ರ ಅದು ಅದರ ಆ ಪಾತ್ರ ಕೊಟ್ಟಿದ್ದು ನನಗೆ ಎಸ್ ಅವರು ಅದಕ್ಕೆ ನಿಮ್ಮ ಅವಾಗಲೇ ನಾನು ಅಂದಿದ್ದು ಈ ಟಂಗ ಕಟ್ಟಕ್ಕೆ ಕುದುರೆ ಅಂದಾಗ ಅಂದರೆ ನಾನು ಇದನ್ನ ಅಂತ ಹೇಳ್ತಾರೆ ಯಾಕಂದ್ರೆ ಸಣ್ಣ ಪುಟ್ಟ ಅಲ್ಲಿ ಅಲ್ಲಿ ಮಾಡ್ತಾ ಇದೆ ಅದನ್ನು ಚಿತ್ರರಂಗ ಅಂತ ಒಂದು ದೊಡ್ಡ ಒಂದು ರೇಸ್ಗೋಸಕ್ ತಂದು ಬಿಟ್ಟಿದ್ದು ರಾಮಮೂರ್ತಿ ಅವರು ಅಷ್ಟೇ ಯಾಕಂದರೆ ಪ್ರಾಣಿಗಳನ್ನ ಹೋಲಿಸಿಕೊಂಡಾಗ ಕಾಂಟ್ರವರ್ಸಿ ಕಮ್ಮಿ ಇರುತ್ತೆ ಯಾಕಂದ್ರೆ ಯಾವುದಕ್ಕೂ ಇದು ಮಾಡಲ್ಲ ಯಾಕಂದ್ರೆ ಆ ಪ್ರಾಣಿ ಬಂದು ನನ್ನ ಹತ್ರ ಕೇಳಲ್ಲ ಏಯ್ ನನ್ನ ಹೆಸರು ಯಾಕೆ ಎತ್ತದೆ ನೀನು ಅಂತ ಕೇಳಲ್ಲ ಅದಕ್ಕೆ ಯಾಕಂದರೆ ಒಂದು ನಾನು ಹೇಳ್ತೀನಿ ಫಸ್ಟು ಅವಮಾನಗಳೇ ಚೆನ್ನಾಗಿರುತ್ತೆ ಯಾಕಂದ್ರೆ ಅವಮಾನಗಳಾದ್ಮೇಲೆ ಸನ್ಮಾನ ಸಿಗುತ್ತೆ ನಮಗೆ ಪಡ್ಕೊಳ್ಳೋಣ ಪರವಾಗಿಲ್ಲ చప్లీలుడితార ఒడరే పర్వాల మోస్ట్లీలో ఆ థా బేజారో పర్వాల యా హక్స్కో అంటే ప్రౌడ్ ఆగిల్వా అదూ కూడా ప్రౌడ్ ఆగి తప్పేన ఆమె అన్నస్ కాంట్రవర్సి ఇలా బ్యాట్ బాల్ యా హండ్రెడ్ వన్ పర్సెంట్ సిని ఆమె బ్యాట్ బాల్ ఎలా ఏనగ ತುಂಬ ಕಷ್ಟಪಟ್ಟಾಗ ಕೆಲವು ಕಡೆಗೆ ಮಾತುಗಳು ತುಂಬಾ ಕಹಿಯಾಗಿರುತ್ತೆ ಯಾಕಂದರೆ ಆ ಕಷ್ಟಗಳನ್ನ ಜೀಣಿಸ್ಕೊಂಡು ಜೀಣಿಸ್ಕೊಂಡು ಎಷ್ಟು ಅಂತ ನಾವು ನಾಡ್ಕಾಡೋಕ್ಕಾಗುತ್ತೆ ಏ ಪರವಾಗಿಲ್ಲಮ್ಮ ಊ ನಮ್ಮ ನಮ್ಮ ಅಂತ ಯಾಕಂದ್ರೆ ನೀರು ಇಲ್ಲಿವರೆಗೂ ಬಂದಾಗ ಹೂ ಅನ್ಬೋದು ಇಲ್ಲಿಗೆ ಬಂದಾಗ ಹೂ ಅನ್ಬೋದು ಇಲ್ಲಿಗೆ ಬಂದಾಗಲೂ ಓಕೆ ಅನ್ಬೋದು ಇಲ್ಲಿಗೆ ಬಂದಾಗ ಮೂರು ಸಲ ಅದು ಹೇಳ್ತೀವಿ ಗೊತ್ತಾ ಮೂರನೇ ಸಲಿಗೆ ಅದು ನಂಬಿಟ್ಟು ಓದಿದ್ವಿ ಗೊತ್ತಾ ಅದೇ ಕೋಪ ಅಷ್ಟೇ ಯಾಕಂದರೆ ನಾನು ಬದುಕಬೇಕಲ್ಲ ಅದು ಇಷ್ಟೊಂದು ಆಗ್ಬೋದು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಇನ್ನೊಂದು ಮತ್ತೊಂದು ಬಟ್ ನಾನು ಇವತ್ತಿಗೂ ಹೇಳ್ತೀನಿ ನಾನು ಎಲ್ಲ ಬದಿಗಿಡ್ತೀನಿ ನಾನು ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ ನನಗೆ ಕೆಲಸ ಮುಖ್ಯ ಅದು ಬಿಟ್ಟು ಇನ್ನು ಯಾರೇ ಆಗಲಿ ಏನೇ ಆಗಲಿ ಆಯ್ತು ಅಪ್ಪದ ನನಗೆ ತುಂಬ ಇಷ್ಟ ಆಯ್ತು ಅಂತೀನಿ ಏನಕ್ಕೆ ಅಂತಂದ್ರೆ ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಷ್ಟು ಟೈಮು ಇಲ್ಲ ನನ್ನ ಹತ್ರ ಪುರ್ಸೊತ್ತೂ ಇಲ್ಲ ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಕೆಲಸ ಏನು ನಾನು ಏನು ಕೆಲಸ ಮಾಡಬೇಕು ಇದಷ್ಟೇ ನಾನು ಕಾಣೋದು ಇವತ್ತು ಇರ್ತಾಳ ಇವಳು ನಾಳೆ ಅವಳು ಇರ್ತಾಳ ಅವಳಿ ಬರೇ ನಿನ್ನ ಬಿಡಿ ನಿಮ್ಮಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನೇ ಕ್ರೆ ಆಗುತ್ತೆ ನನಗೆ ನನ್ನ ಸಿನಿಮಾ ನನ್ನ ಕೆಲಸ ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು ನನ್ನ ಟೆಕ್ನಿಷಿಯನ್ಗಳು ಅವ್ರಿಗಷ್ಟೇ ನಾನು ಸೀಮಿತ ಅವ್ರು ಕೆಲಸ ಮಾಡಿದ್ರೆ ಅವ್ರು ತೋರ್ಸೋದು ನನ್ನ ಸೆಲೆಬ್ರಿಟಿಗಳಿಗೆ ಅವ್ರೇನು ಮನೆಗೆ ಹಾಕ್ಕೊಳ್ಳಲ್ಲ ಇದಕ್ ನಾನೇ ತಲೆ ಕೆಡಿಸ್ಕೊಳ್ಳಿ ಹೌದು ಅಲ್ವೋ ಇಲ್ಲ ಇಪ್ಪತ್ತೈದು ವರ್ಷ ಇಷ್ಟಲ್ಲ ನಾನು ತಲೆಗೆ ಹಾಕೊಂಡಿದ್ರೆ ಇಪ್ಪತ್ತೈದು ವರ್ಷ ಮೋಸ್ಟ್ ಹತ್ತೆ ವರ್ಷ ಹೋಗ್ಬಿಡ್ತಿದ್ದೇನೆ ಎಲ್ಲರೂ ಅಯ್ಯೋ ನಂಗೆ ಆಗಲ್ಲಪ್ಪ ನಾವು ನನಗಿದಾಗಲೇ ಬೇಕು ಇದು ಮಾಡ್ಲೇಬೇಕು ಯಾಕಂದ್ರೆ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಸೋರ್ಸ್ಕೊಂಡ್ ದಾರಿ ಇದು ಇದು ಮೊನ್ನೆ ನಮ್ಮ ಸಚ್ಚಿ ನಾವೆಲ್ಲ ನಮ್ಮ ಸೀನಣ್ಣ ನಾವೆಲ್ಲ ಇದಕ್ಕೆ ತಿರುಪತಿಗೆ ಹೋಗಿದ್ವಿ ನೋಡಿ ಹಿಂಗೆ ಮಾತುಗಳು ಬರುತ್ತೆ ಅಕ್ಕ ಇದೇ ತಿರುಪತಿಗೆ ಒಂದಾನೊಂದು ಕಾಲದಲ್ಲಿ ಇಲ್ಲಿಂದ ಕೆಂಪಸ್ ಹತ್ಕೊಂಡು ಹೋಗಿದ್ವಿ ನಾವು ಕೆಳಗಡೆ ಎಳ್ದು ಮೇಲ್ಗಡೆಗೆ ಇನ್ನೊಂದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಆ್ಯಕ್ಚುಲಿ ಸಚಿಗೆ ನಮ್ಮ ಸೇರಿ ಹಾಗಿ ಇಬ್ಬರು ಹೇಳಿದೆ ನೋಡ್ರಿ ಇವತ್ತು ಇದೇ ದೇವರು ದರ್ಶನ ಮಾಡೋದಕ್ಕೆ ಕೋಟಿ ಗಟ್ಟಲೆ ಕಾರಲ್ಲಿ ಬರ್ತಾ ಇದೀವಲ್ಲಯ್ಯ ಹಂಗಾರೆ ಭಗವಂತನ ನಾನು ಏನು ಕೇಳ್ಕೊಳ್ಳಿ ಇನ್ನೇನು ಕೇಳ್ಕೊಳಗತ್ತೆ ಕೇಳೋದೇನಿಲ್ಲಪ್ಪ ನನ್ನದು ಧನ್ಯವಾದಪ್ಪ ಇಲ್ಲಿವರೆಗೂ ತಂದಿದ್ದೀಯ ಥ್ಯಾಂಕ್ಸ್ ಅಷ್ಟೇ ಇನ್ನೂ ನಾನು ಗತ್ಕೊಂಡಿದ್ದು ಕೊಡೋದಕ್ಕೆ ಏನಕ್ಕೆ ಕೇಳಿ ನಾನು ಒಂದು ಕೆಂಪಿಂದ ಅಥವಾ ಕೋಟಿ ಗಟ್ಟಲೆ ಕಾರ ಮೇಲೆ ಕೂರಿಸ್ಬಿಟ್ಟು ಇಲ್ಲಿಗೆ ದಕ್ಷಣ ಕೊಡೋಕ್ಕೆ ಕೊಡ್ತಿದ್ದೆ ಇನ್ನೇನೇ ನನಗೆ ಬೇಕು ಹೌದೋ ಅಣ್ಣ ಹೌದೋ ಅಲ್ವೋ ಆದರೆ ಅದನ್ನು ತೊಗೊಳಕ್ಕೆ ನೀವು ಶ್ರಮ ಪಟ್ಟಿವಿ ಅಷ್ಟೇ ಅಡ್ಡದರಿ ಕಾಲಾಕ್ಬೇಡ್ರಿ ನಾನು ಇವತ್ತು ಹೇಳ್ಕೊಡ್ತೀನಿ ಎಲ್ಲರೂ ಯಾಕಂದ್ರೆ ಅಕ್ಕ ತಂಗಿರಿದ್ರೆ ಬೇಜಾರು ಮಾಡ್ಕೊಬೇಡ್ರಿ ತಲೆ ಹಿಡಿಬೇಡಿ ತಲೆ ಹೊಡಿಬಿಡಿ ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡ್ರಿ ಯಾವ ನಿನ್ನ ಬಗ್ಗೆ ಸಾವಿರ ಮಾತಾಡಿದ್ರೆ ಆಯ್ತು ಅನ್ಕೊಂಡು ಒಯ್ತಾರಿ ನಿಮ್ಮ ಪಾಟ ನೀವು ತಲೆ ಕೆಡ್ಸ್ಕೊಬೇಡ್ರಿ ಒಂದೇ ಒಂದು ದಯ ಅಲ್ಲಿ ಇಟ್ಕೊಳ್ರಿ ನನ್ನ ಗುರಿ ಅಲ್ಲಿರ್ಬೇಕು ಈಗಲೂ ಇಪ್ಪತ್ತೈದು ವರ್ಷ ಅಂದಾಗ ನಾನು ನನ್ನೇನು ಕೇಳಿದಾಗ ಯಾರಿಗೋ ಹೇಳ್ತಿದೆ ಇನ್ನೂ ಝೀರೋಲೇ ಇದ್ದೀನಿ ನಾನು ಅಂತ ಯಾಕಂದರೆ ನನಗೆ ಅಷ್ಟೊಂದು ಅತಿ ಆಸೆ ನಾನು ಕೆಲ್ಸದ ಮೇಲೆ ನನಗೆ ಅಷ್ಟೈತೆ ನನ್ನ ಆಸೆ ಅದ್ರ ಮೇಲೆ ನೀವು ತುಂಬ ಇಷ್ಟಪಟ್ಟು ನಿಮ್ಮ ಕೆಲ್ಸಗಳು ಮಾಡಿರಿ ಏನೇ ಮಾಡಿರಿ ಇವೆರಡು ಕೆಲಸ ಬಿಟ್ಟು ಇನ್ನೇನು ಕಾರ್ ಮಾಡ್ರಿ ಖಂಡಿತ ಒಂದಲ್ಲ ಒಂದು ದಿನ ನಿಮ್ಗೆ ಜಯ ಸಿಕ್ಕೇ ಸಿಗುತ್ತೆ ಎಲ್ಲ ನಾನು ಯಂಗ್ಸ್ಟರ್ಸ್ಗಳಿಗೆ ಹೇಳ್ಕೊಳ್ಳೋದು ಇಷ್ಟೇ ಅವ್ರು ಯಾವುದೇ ಕೆಲಸ ಇರಲಿ ನೀವು ಚಿತ್ರರಂಗ ಇರಲಿ ಬಿಸ್ನೆಸ್ ಇರಲಿ ಇನ್ನೊಂದಿರಲಿ ಮತ್ತೊಂದಿರಲಿ ಮಾಡಿ ಇವತ್ತಿಲ್ಲಿಗೆ ಇವತ್ತು ಇವತ್ತಿಲ್ಲೇ ಮಾಡೋದಕ್ಕೆ ಇದು ಯಾವುದೇ ರಾಜಕೀಯ ಸಮಾರಂಭ ಅಲ್ಲ ಯಾಕಂದ್ರೆ ಎಲ್ಲ ಪಕ್ಷದವ್ರು ಇದ್ದಾರೆ ನೋಡಿರಿ ಆ್ಯಕ್ಚು ನಮ್ಮ ಇಲ್ಲೇ ಕೂತವ್ರೆ ನಮ್ಮ ದರ್ಶನ್ ಪುಟ್ಟಣ್ಣವರಿದ್ರು ಅಮ್ಮ ಬಂದಿದ್ರು ಏನಕ್ಕೆ ಅಮ್ಮನ ಬಗ್ಗೆ ನಾನು ಅದೊಂದು ಹೇಳಬೇಕು ನನಗೆ ಹೆತ್ತುತ್ತಾಯಿ ಒಬ್ಬಳಾದ್ರೆ ನನ್ನ ಬುದ್ಧಿ ನಮ್ಮ ಅಮ್ಮನೇ ಅದು ಸುಮ್ಮಮ್ಮ ಇದೇ ಅಪ್ಪಾಜಿ ಇದ್ದಾಗ ಅವ್ರ ಮನೇಲಿ ಮೋಸ್ಟ್ ಅಬಿ ಹೊಡೆದವರೋ ಇಲ್ವೋ ಗೊತ್ತಿಲ್ಲ ನಾನು ನಾಲ್ಕು ಸಲ ಆ ಕೈಯಲ್ಲಿ ಹೇಳ್ತೀನಕ್ಕೂ ನನಗೆ ಭಯ ಆಗುತ್ತೆ ಇವತ್ತಿಗೂ ಹೇಳ್ತೀನಿ ಕೇಳ್ರಿ ನಂದು ನಾಲ್ಕು ಬೆಳೆ ಸೇರಿದ್ರೆ ಅದು ಹೇಳಿ ಅದು ಅಷ್ಟು ದಪ್ಪ ಇದೆ ನಮ್ಮ ಅಪ್ಪಾಜಿ ಕೈ ಥೇಳ ಅಂತ ಒಂದೇ ಒಂದು ಗೇಟ್ ಕೊಟ್ಟರೆ ಸಾಕು ಒಂದು ಅಕ್ಕ ದಿನ ಹೆಂಗೆ ಹಿಡ್ಕೊಂಡು ಓಡಾಡ್ಬೇಕು ನಾವು ಯಾಕಂದ್ರೆ ಯಾರಿಗೂ ಮುಖ ಸಲ ಯಾಕಿರಲ್ಲ ಅವತ್ತೆಲ್ಲ ನನಗೊಂದು ಪ್ರೊಟೆಕ್ಷನ್ ಆಗಿ ಇದ್ದಿದ್ದೆ ಸುಮ್ಮಮ್ಮ ಏನಾರು ಅಪ್ಪಾಜಿ ಯಾವ್ದೋ ಬೈತಾ ಬೈತಾದ್ರೆ ನನಗೆ ಅವ್ರ ಮಧ್ಯದಲ್ಲಿ ತಡೆಯೋರು ಯಾಕಂದ್ರೆ ಅವ್ರ ಒಬ್ಬರು ಮಾತು ಅಷ್ಟೇ ಅವ್ರು ಸ್ವಲ್ಪ ಕೇಳೋರು ಇರಲಿಲ್ಲ ಅಂದರು ಸ್ವಲ್ಪ ಓಕೆ ಅನ್ನೋ ಲೆವೆಲ್ಗೆ ಆದರೆ ಇವತ್ತು ಅಪ್ಪಾಜಿ ಸ್ಥಾನದಲ್ಲಿ ಅಮ್ಮ ನಿಂತು ನಂದು ಏನೇ ತಪ್ಪುಗಳಿರಲಿ ಒಳ್ಳೇದು ಮಾಡ್ದಾಗ ಯಾವತ್ತೂ ಒಗಳೋದು ಇಲ್ಲ ಅವರು ಏಯ್ ಇನ್ನು ಕೊಂಬಂದುಬಿಡ್ತು ತೊಗೊಳ್ಳಲ್ಲ ನಾನು ಬಟ್ ತಪ್ಪು ಮಾಡಿದಾಗ ಅಲ್ಲಿ ಯಾರೇ ಇರಲಿ ಏನೇ ಇರಲಿ ಅವ್ರ ಮುಂದೆ ಬೈದು ಬುದ್ಧಿ ಹೇಳಿ ಇದೆಲ್ಲ ಹಾಕ್ಕೊಂಡು ಹಿಂಗೆ ಅಂತ ಹೇಳಿ ಕಳಿಸಿದೆ ನನಗೆ ಸುಮ್ಮ ಸೊ ಯಾವತ್ತಿದ್ರೂ ಅವ್ರ ಮೇಲೆ ತುಂಬ ಹೆಮ್ಮೆನೆ ಯಾಕಂದರೆ ಮೋಸ್ಟ್ಲಿ ಅಬ್ಬಿಗೆ ಎಷ್ಟಿದ್ ಮಾಡ್ತಾರೋ ಗೊತ್ತಿಲ್ಲ ಅದ್ರ ಅಷ್ಟು ನಮಗೆ ಮಾಡ್ತಾರೆ ಅದಕ್ಕೆ ಅಬ್ಬಿಗೆ ಹೊಟ್ಟೆ ಊರಿಗೆ ಬರ್ಬೋದು ಪರವಾಗಿಲ್ಲ ಯಾಕಂದ್ರೆ ನನ್ನ ತಮ್ಮ ನಾವು ಹಾಕಿ ಆಗ್ಬೇಕು ಪರವಾಗಿಲ್ಲ ಅಂತ ಸೊ ಅದೇ ಥರ ನನಗೆ ಚಿತ್ರರಂಗದಲ್ಲಿ ಹಿರಿಯರು ಕೂಡ ಆಶೀರ್ವಾದ ಮಾಡ್ಕೊಂಡು ಅವ್ರ ಜೊತೆನೆ ಎತ್ಕೊಂಡು ಇಷ್ಟೆಲ್ಲ ನಮ್ಮನ್ನ ಸವಿಸ್ಕೊಂಡು ನಾನು ಇವತ್ತು ಈ ವೇದಿಕೆನ ಒಂದಕ್ಕೆ ಉಪಯೋಗಿಸ್ಕೊಳಕ್ ಇಷ್ಟಪಡ್ತೀನಿ ಈ ಐವತ್ತೇಳು ಐವತ್ತೆಂಟು ಸಿನಿಮಾಗಳಲ್ಲಿ ನಿರ್ಮಾಪಕರಾಗ್ಬೋದು ನಿರ್ದೇಶಕರಾಗ್ಬೋದು ನನ್ನ ಜೊತೆ ಕೆಲಸ ಮಾಡಿದಂಥ ನಾಯಕ ನಟೀರಾಗ್ಬೋದು ಕ್ಯಾಮ್ರಾಮನ್ ಟೆಕ್ನಿಷಿಯನ್ಗಳು ಒಬ್ಬ ಲೈಟ್ ಬಾಯ್ ಆಗ್ಬೋದು ಇವರೆಲ್ಲರಿಗೂ ಇವತ್ತು ಈ ವೇದಿಕೆಯಿಂದ ನಾನು ಕೇಳ್ಕೊಳ್ಳೋದೊಂದು ಯಾಕಂದ್ರೆ ನಾನು ಯಾವತ್ತೂ ಅದನ್ನ ಕೇಳಿಲ್ಲ ಕೇಳೋದೂ ಇಲ್ಲ ಆದರೆ ಗೊತ್ತೋ ಗೊತ್ತಿಲ್ಲದೇನೋ ಅವ್ರಿಗೇನಾದ್ರು ನೋವು ಮಾಡಿದರೆ ಇಪ್ಪತ್ತೈದು ವರ್ಷದಲ್ಲಿ ದಯಮಾಡಿ ನನ್ನ ಕ್ಷಮಿಸಿ ಅಂತ ಅಷ್ಟು ಜನಕ್ಕೆ ನಾನು ಕೇಳ್ಕೊಳ್ತೀನಿ ಯಾಕೆ ಅಂತಂದರೆ ಗೊತ್ತಿಲ್ಲ ಯಾರೋ ತಪ್ಪು ಯಾವ್ದೋ ಒಂದು ತಪ್ಪು ಕೆಲಸ ಏನೋ ಅವ್ರು ನಿನಗೆ ಬೇಜಾರು ಮಾಡಿರ್ತೀನೇನೋ ದಯಮಾಡಿ ಅದನ್ನೆಲ್ಲ ಹೊಟ್ಟೆ ಹೋಗ್ ಹಿರಿಯರು ಆ್ಯಕ್ಚುಲಿ ಆಶೀರ್ವಾದ ಮಾಡಿ ಎಲ್ಲ ಹಿರಿ ಕಲಾವಿದರು ಯಾಕಂದರೆ ಚಿತ್ರರಂಗ ಅನ್ನೋದು ಒಬ್ಬರಿಂದ ನಡೆಯೋಂಥದ್ದಲ್ಲ ಎಲ್ಲರೂ ಕೈ ಜೋಡಿಸಿದ್ರೇ ಚಿತ್ರರಂಗ ಆಗೋದು ಇದು ನಾನು ಅಂತ ಅಂದ್ಬಿಟ್ರೆ ಮುಗೀತು ಅವತ್ತೇ ನಮ್ದು ಲಾಸ್ಟ್ ಅಂತ ಇವತ್ತೇನು ಇಲ್ಲಿ ಇದೀವಿ ಇಲ್ಲಿಗೆ ಅಂತ ಅನ್ನೋದಕ್ಕೆ ಈಗ ನಾನು ಸಚ್ಚಿಗೆ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಆತ ಇಲ್ಲಿಗೆ ಮಾಡ್ಬೇಕು ಇಲ್ಲಣ್ಣ ನನಗೆ ಕೊಡ್ಬೇಕು ನಾನೇ ಮಾಡ್ಬೇಕು ಇದನ್ನ ನಾನು ಬೇಡ ಚೆನ್ನ ಮೊನ್ನೆ ತಾನೇ ಬರ್ಡೇ ಮುಗಿಸ್ಕೊಂಡು ಬೇಡ ನನ್ನ ಕೈಲಿ ಆಗಲ್ಲ ಕಡೆ ಇಲ್ಲ ಇಲ್ಲ ನಾವು ಇಲ್ಲೇ ಮಾಡ್ಬೇಕು ಹೌದು ಅದಕ್ಕೊಂದು ಹೇಳ್ತೀನಿ ಏನಕ್ಕೆ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲೇ ಸತ್ರು ನಮ್ಮನ್ನ ಸುಟ್ಟಾಗ ಎತ್ಕೊಂಬಂದು ಪಶ್ಚಿಮವಾಗಿ ಹಾಕೋದೇ ಹೊರ್ತು ಎಲ್ಲೂ ಹಾಕಲ್ಲ ನಮ್ಮನ್ನ ಹೌದೋ ಅಲ್ವೋ ಅವ್ನು ಬೆಂಗಳೂರಲ್ಲಿ ಸಾಯ್ಲಿ ಮೈಸೂರಲ್ಲಿ ಸಾಯ್ಲಿ ಇನ್ನೊಂದು ಕಡೆ ಸಾಯ್ಲಿ ಮತ್ತೊಂದು ಕಡೆ ಸಾಯ್ಲಿ ಈ ದೇಹ ಇಲ್ಲೇ ಆಕ್ಚುಲಿ ಬೂದಿ ಹೋಗೋದಕ್ಕೆ ಅದಕ್ಕೆ ಆಕ್ರೆಯ ಇಷ್ಟೊಂದು ಯೋಚನೆ ಮಾಡ್ಬೇಕು ನಡ್ರೆ ಇಲ್ಲೇ ಮಾಡೋಣ ಅಂತ ಆದ್ದರಿಂದ ಅದೊಂದು ವ್ಯಾಮೋಹ ಇಲ್ಲಿದ್ದು ಪಟ್ಟಣಕ್ಕೆ ನಮಗೆಲ್ಲ ಇರೋದು ನೀವೆಲ್ಲ ಇಷ್ಟೊತ್ತು ಕೂತು ನಮ್ಮೆಲ್ಲ ಆಕ್ಚುಲಿ ಎಲ್ಲ ಹೀರೋಯಿನ್ಗಳು ತುಂಬಾ ಚೆನ್ನಾಗಿಲ್ಲಿ ನೃತ್ಯ ಮಾಡಿದ್ರು ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ರು ಎಲ್ಲ ನನ್ನ ಹಣ ತಂದಿರು ಬಂದಿದ್ದರು ಹಾಗೆಯೇ ಹೇಮ ಅವ್ರಿಗೂ ತುಂಬ ಥ್ಯಾಂಕ್ಸ್ ಹೇಳಬೇಕು ಥ್ಯಾಂಕ್ ಯು ಮಾ ಥ್ಯಾಂಕ್ಸ್ ಆ ಲಾಟ್ ಪಾಪ ಎಲ್ಲರೂ ಇಷ್ಟೊತ್ತು ಎಂಟರ್ಟೈನ್ಮೆಂಟ್ ಮಾಡಿದ್ರಿ ತುಂಬ ಥ್ಯಾಂಕ್ಸ್ ಹಾಗೇ ನಮ್ಮ ಮಹೇಶ್ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹರಿಕೃಷ್ಣ ಅವರು ಎಲ್ಲೋ ಹಿಂದ್ಗಡೆ ಕಾಣೆಯಾಗಿದ್ದಾರೆ ಹಾಯ್ ಹಾಂ ನೋಡಿ ಮೆಲ್ಲೇ ಬರ್ತಾರೆ ಯಾಕಂದ್ರೆ ಅವರು ನಮ್ಮ ತರುಣ ಇವರೆಲ್ಲ ಸೇರಿ ಇವತ್ತು ಈ ಪ್ರೋಗ್ರಾಮ್ ಮಾಡಿದ್ದಕ್ಕೆ ಇಷ್ಟು ಜನ ನೀವೆಲ್ಲ ಇಷ್ಟೊತ್ತಾದರೂ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಕೂಡ ಕಾಯ್ತಾ ಇರೋದಕ್ಕೆ ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಕಾಯಿಸಿದ್ದಕ್ಕೂ ಕೂಡ ಕ್ಷಮಿಸಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ನೀವು ಹಾಕೋ ಒಂದೊಂದು ಹಗಳ ಕೂಳು ಕೂಡ ನಮಗೆ ತುಂಬ ಮುಖ್ಯ ಎಲ್ಲ ಕನ್ನಡ ಚಿತ್ರರಂಗದ ಎಲ್ಲ ನಮ್ಮ ಯಂಗ್ಸ್ಟರ್ಸ್ಗಳಿಗೆ ಎಲ್ರಿಗೂ ನಿಮ್ಮ ಪ್ರೀತಿ ಇದೇ ಥರ ತೋರಿಸ್ರಿ ಅವ್ರಗಳಿಗೂ ನಿಮ್ಗಳು ಸೇವೆ ಮಾಡೋದು ಅವರ ಅಭಿನಯದಿಂದ ನಿಮ್ಮನ್ನ ಮನೋರಂಜನ್ ಅವಕಾಶ ಅವ್ರಿಗೂ ತುಂಬ ಎತ್ಕೊಡಿ ಅಂತ ಹೇಳ್ತೀನಿ ಏನಕ್ಕೆ ಅಂತಂದ್ರೆ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ ಒಬ್ಬೊಬ್ರು ಒಂದೊಂದ್ಸಲಿ ಹೋಗ್ತಾನೆ ಇರ್ತೀವಿ ಏಜ್ ಬೈ ಏಜ್ ಎಲ್ಲರೂ ಅವ್ರವ್ರದೇ ಆದಂತ ಸ್ಥಾನಗಳು ಮಾಡ್ಕೋತಾರೆ ಅವ್ರಿಗೆಲ್ಲರೂ ಒಳ್ಳೇದಾಗ್ಲಿ ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ನನ್ನಂಥ ಸಣ್ಣ ಸಣ್ಣ ಕಲಾವಿದರಿಗೆ ಕೊಡ್ರಿ ಹರಿಸಿ ಬೆಳೆಸಿ ಅಂತ ಕೇಳ್ಕೊಂಡು ಇವತ್ತು ನಿಮ್ಮೆಲ್ಲ ಪಾದಾರೊಂದಿಗೆ ನಾನು ಇಲ್ಲಿಂದನೇ ನಮಸ್ಕಾರ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬ ತುಂಬಾ ಹೃದಯದ ಧನ್ಯವಾದಗಳು ಸರ್ ನಮ್ಮ ಚಾಲೆಂಜಿಂಗ್ ಸರ್ ದರ್ಶನ್ ಸರ್ ಅವರಿಗೆ ಚಾಲೆಂಜಿಂಗ್ ಸ್ಟಾರ್ ವರೆಗೆ ಮೈಸೂರ್ ಲ್ಯಾಂಡ್ ನಿಂದ ಸ್ವಿಟ್ಜರ್ಲ್ಯಾಂಡ್ ವರೆಗೆ ಇದು ಇವರ ಪ್ರಯಾಣದ ಮಾತುಗಳಲ್ಲ ಪ್ರಮಾಣದ ಮಾತುಗಳು ಚಾಲೆಂಜಿಂಗ್ ಸ್ಟಾರ್ ಬಾಕ್ಸ್ ಆಫೀಸ್ ಸುಲ್ತಾನ್ ಭೂಮಿ ಪುತ್ರ ಡಿ ಬಾಸ್ ಅನ್ನೋ ಬಿರುದುಗಳು ಒಂದು ತೂಕ ಆದ್ರೆ ದರ್ಶನ್ ತೂಗುದೀಪ ಅನ್ನೋದು ಇನ್ನೊಂದು ತೂಕ ಸ್ವಪ್ರತಿಭೆ ಅವಿರತ ಪರಿಶ್ರಮ ತುಂಬು ಶ್ರದ್ಧೆಯಿಂದ ಇವತ್ತು ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೆದು ಬಹು ದೊಡ್ಡ ಹೆಸರು ಮಾಡಿರುವ ನಾಯಕ ನಟ ದರ್ಶನ್ ಬಾಸ್ ಅನ್ನೋ ಬಿರುದುಗಳು ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಶ್ರೀ ತೂಗುದೀಪ ಶ್ರೀನಿವಾಸ್ ಹಿರಿಯ ಹಾಗೂ ಜನಪ್ರಿಯ ನಟರಾದ ತೂಗುದೀಪ ಶ್ರೀನಿವಾಸ್ ನನ್ನ ಮಗ ನನ್ನ ಹೆಸರು ಉಳಿಸಿದರೆ ಸಾಕು ಅಂತ ಅಂದುಕೊಂಡಿದ್ದರು ಅವರಿಗೆ ಗೊತ್ತಿಲ್ಲ ಅವರ ಮಗ ಬರೀ ಅವರ ಹೆಸರು ಉಳಿಸೋದಲ್ಲ ಮುಂದೆ ಕನ್ನಡ ಚಿತ್ರರಂಗದ ಹೆಸರನ್ನೇ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತಾನೆ ಅಂತ ಒಂದು ಬ್ರ್ಯಾಂಡ್ ಕಷ್ಟಪಟ್ಟು ಕಟ್ಕೊಂಡವರು ನಮ್ಮೆಲ್ಲರ ಪ್ರೀತಿಯ ದಾಸ ಹಲವಾರು ಮನೆಯ ತೂಗುದೀಪ ಹೌದು ಚಿತ್ರರಂಗದ ಹೊಸಬ್ಬರಿಗೆ ಸಾರಥಿ ನಮ್ಮೆಲ್ಲರ ಪ್ರೀತಿಯ ಚಕ್ರವರ್ತಿ ಬ್ರದರ್ ಫ್ರಮ್ ಅನದರ್ ಮದರ್ ಅನ್ನೋ ಹಾಗೆ ಎಲ್ಲರನ್ನ ಹೆಚ್ಚಾಗಿ ಪ್ರೀತಿಯನ್ನ ಹಂಚುವಂತ ನಮ್ಮೆಲ್ಲರ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹುಟ್ಟು ಹಬ್ಬದ ಪ್ರೀತಿಯ ಶುಭಾಶಯಗಳು ಜೊತೆಗೆ ಇಪ್ಪತ್ತೈದು ವರ್ಷಗಳನ್ನ ಪೂರೈಸಿದರೆ ಇನ್ನಷ್ಟು ಇನ್ನಷ್ಟು ಮಗದಷ್ಟು ದೇವ್ರ ಕೊಡಬೇಕು ಕೊಡ್ಬೇಕು ನಾವೆಲ್ಲರೂ ಕೇಳ್ಕೊಳ್ಳೋದು ಅವ್ರಿಗೆ ಒಳ್ಳೆ ಆರೋಗ್ಯವನ್ನ ಕೊಡ್ಬೇಕು ಅಂತ E na minha que é.